ನೀವು ಬುದ್ಧಿವಂತರಾಗಿದ್ದರೆ ಈಗಲೇ ಚಿತ್ರಮಂದಿರದಿಂದ ಎದ್ದು ಹೋಗಿ, ಗೆಟ್ ಔಟ್ ಅಂತ ಓಪನಿಂಗ್ ಸೀನಲ್ಲೇ ಹೇಳ್ಬಿಡ್ತಾರೆ ಉಪ್ಪಿ. ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಅಂತ ಪೋಸ್ಟರ್ ಹಾಕಿ ಎ ಗೆಲ್ಲಿಸಿದ್ದ ಉಪೇಂದ್ರ ಅವರಿಗೆ ಇದು ಹೊಸದೇನಲ್ಲ. ನಮ್ಮ ದುಡ್ಡು ಕೊಟ್ಟು ಥಿಯೇಟ್ರಿಗೆ ಬಂದಿದ್ದೇವೆ, ನಾನು ಬುದ್ಧಿವಂತ ಅನ್ಕೊಂಡು ವಾಪಸ್ ಹೋಗ್ತೀನಪ್ಪ, ದುಡ್ಡೇ ನಿಮ್ಮಪ್ಪ ಕೊಡ್ತಾನ ಅಂತೆಲ್ಲ ಪೋಸ್ಟ್ ಹಾಕಿದವರು ಸಿನಿಮಾ ನೋಡಿದ್ದಾರೆ. ಇದೆಲ್ಲ ಉಪ್ಪಿ ಗಿಮಿಕ್ಕು ಅನ್ನೋರು ಸಿನಿಮಾ ನೋಡಿದ್ದಾರೆ. ಹಂಗಂತ ಸಿನಿಮಾ ಸೂಪರ್ ಆಗಿದ್ಯಾ? ಸಿನಿಮಾದಲ್ಲಿ ಉಪೇಂದ್ರ ಕತೆ ಹೇಳೋ ಸ್ಟೈಲು ಎಂದಿನ ಥರ ಕನ್ಫ್ಯೂಸ್ ಮಾಡುತ್ತೆ. ಸಿನಿಮಾದಲ್ಲಿ ಒಂದು ಸಿನಿಮಾ ನಡೆಯುತ್ತೆ, ಥೇಟ್ ಶ ಎ ಸಿನಿಮಾಗಳ ಹಾಗೆ. ಇಲ್ಲಿ ಸತ್ಯ ಮತ್ತು ಕಲ್ಕಿ ನಡುವೆ ವಿಡಂಬನೆ ಮಾಡ್ತಾನೆ ಮಾಡ್ತಾನೇ ಕತೆ ಹೇಳ್ತಾರೆ ಉಪೇಂದ್ರ. 25 ವರ್ಷ ಆಗಿದ್ರೂ ಉಪೇಂದ್ರ ಕತೆ ಹೇಳೋ ಸ್ಟೈಲ್ ಮಾತ್ರ ಚೇಂಜ್ ಆಗಿಲ್ಲ. ಸಿನಿಮಾದಲ್ಲಿ ಎ ಸಿನಿಮಾ ನೆನಪಿಸೋ ಸೀನ್ ಬರುತ್ತೆ. "I am God, God is great" ಅಂತ ಸೋಂಬೇರಿಗಳನ್ನೆಲ್ಲ ಶೂಟ್ ಮಾಡೋ ಸೀನ್ ಕೂಡ ನೆನಪಿದೆಯಲ್ವಾ? ರೈಲ್ವೆ ಟ್ರ್ಯಾಕ್ ಹತ್ರ ಜಗಳ ಆಡ್ತಿರೋ ಗಂಡ ಹೆಂಡತಿ ಇಬ್ಬರನ್ನು ಶೂಟ್ ಮಾಡೋ ಉಪೇಂದ್ರ ಅಲ್ಲೇ ಅಳ್ತಾ ಕೂತಿರೋ ಬಾಲಕನ ಬಳಿ ಬಂದು, ಅಳಬೇಡ, ಅವರ ತೆವಲಿಗೆ ನಿನ್ನನ್ನು ಹುಟ್ಟಿಸಿದ್ದಾರೆ, ಜಾಸ್ತಿ ಯೋಚನೆ ಮಾಡಿದ್ರೆ ನೀನು ನಂತರ ಆಗ್ಬಿಡ್ತೀಯ, ಸೆಂಟಿಮೆಂಟ್ ಇದ್ರೆ ಖಾಲಿ ತಟ್ಟೆನೆ ಗಟ್ಟಿಯಾಗ್ಬಿಡುತ್ತೆ, ಪ್ರಪಂಚ ವಿಶಾಲವಾಗಿದೆ, ಆರಾಮಾಗಿ ಹೋಗಿ ಬದುಕೋ ಅಂತಾರೆ. ಆ ಕ್ಷಣನೇ ಬಾಲಕ ಓಡಿ ಹೋಗ್ತಾನೆ. ಆ ಹುಡುಗ ಓಡ್ತಾ ಇರೋ ಸ್ಪೀಡ್ ನೋಡಿದ್ರೆ ಸುಭಾಷ್ ಚಂದ್ರ ಬೋಸ್ ಆಗಬಹುದು ಅಂತಾರೆ ಉಪ್ಪಿ. ಯುಐನಲ್ಲಿಯೂ ಅಂಥದ್ದೇ ಸೀನ್ ಇದೆ. ಆದರೆ ಇಲ್ಲಿ ಉಪೇಂದ್ರ ಈ ಹುಡುಗ ಓಡ್ತಾ ಇರೋ ಸ್ಪೀಡ್ ನೋಡಿದ್ರೆ ಮುಂದೆ ಇವನು ಒಸಾಮಾ ಬಿನ್ ಲಾಡೆನ್ನೋ ದಾವೂದ್ ಇಬ್ರಾಹಿಮೋ ಆಗ್ತಾನೆ ಅಂತಾರೆ. ಯಾಕೋ ಉಪ್ಪಿ ಚೇಂಜ್ ಆಗಿದ್ದಾರೆ ಅನ್ಸಿದ್ರೆ ಯುಐ ನೋಡಿ. ಯುಐ ಸಿನಿಮಾ ಪೂರ್ತಿಯಾಗಿ ಅರ್ಥ ಆಗದೇ ಇದ್ರೂ ಪರವಾಗಿಲ್ಲ, ಕೊನೆ ಪಕ್ಷ ಡಿಫ್ರೆಂಟ್ ಆಗಿದೆ ಅಂತಿರೋರು ಪ್ರೇಕ್ಷಕರೇ. ಇಡೀ ಸಿನಿಮಾ ಉಪೇಂದ್ರ ಅವರ one man show. Uppi double acting, ನಿರ್ದೇಶನವನ್ನು ಸೇರಿಸಿದರೆ ತ್ರಿಬಲ್ ಆಕ್ಟಿಂಗ್. ಉಪ್ಪಿ ತುಂಬ ಕನ್ಫ್ಯೂಸ್ ಮಾಡೋದಿಲ್ಲ, ಆದರೆ ಕನ್ಫ್ಯೂಸ್ ಆಗೋ ಹಾಗೆ ಕತೆ ಹೇಳ್ತಾರೆ. ಮನರಂಜನೆ ಕಮ್ಮಿ, ಬುದ್ಧಿವಂತನ ಚಿತ್ರದಲ್ಲಿ ಬುದ್ಧಿವಾದ ಸ್ವಲ್ಪ ಜಾಸ್ತಿ. ಆದರೆ ಸಿನಿಮಾ ಚೆನ್ನಾಗಿದ್ಯಾ ಅಂದರೆ ಸಖತ್ತಾಗಿದೆ ಗುರು, ಆದರೆ ಅರ್ಥ ಆಗಲ್ಲ ಅಂತಾನೆ ಪ್ರೇಕ್ಷಕ. ಏನೇ ತಿರುಗ ಮರುಗ ಉಲ್ಟಂ ಪಲ್ಟ ಆದರೂ ಸಿನಿಮಾ ಕಥೆ ಹಿಂಗ್ ಹಿಂಗ್ ಅಂತ ಹೇಳೋಕ್ಕಾಗಲ್ಲ. ಯುಐ ಒಂದೂರಲ್ಲಿ ಒಬ್ಬ ರಾಜ ಇದ್ದ ಅನ್ನೋ ಚಂದಮಾಮನ ಕಥೆನೂ ಅಲ್ಲ, ಒಂದೂರಲ್ಲಿ ಒಬ್ಬ ಹೀರೋ ಇದ್ದ ಅನ್ನೋ ರೆಗ್ಯುಲರ್ ಸಿನಿಮಾ ಕಥೆನೂ ಅಲ್ಲ. ಇಲ್ಲಿ ಜಾತಿ, ಧರ್ಮ, ದೇವರು, ಪ್ರಕೃತಿ, ಬುದ್ಧ, ಬಸವ, ಭ್ರಷ್ಟಾಚಾರ, ಕಲ್ಕಿ, ಕಲಿಯುಗ, ಸತ್ಯಯುಗ, ಭವಿಷ್ಯ ಎಲ್ಲ ಐತೆ.
ಆದರೆ ಏನೂ ಇಲ್ಲ. ಉಪ್ಪಿಯ ಮ್ಯಾನರಿಸಮ್ಮು ಒಂಥರ ಚೆನ್ನಾಗಿದೆ ಅಂದರೆ ಚೆನ್ನಾಗಿಲ್ಲ. ಇಲ್ಲಿ ಸತ್ಯಕಥೆಗಳನ್ನೇ ಕಾಲ್ಪನಿಕವಾಗಿ ಹೇಳಲಾಗಿದೆ. ಹೀರೋಯಿನ್ ರೀಷ್ಮಾ ನಾಣಯ್ಯ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಸಾಧು ಕೋಕಿಲ ಇದ್ದಾರೆ, ಕಾಮಿಡಿ ಮಾಡಲ್ಲ. ಸನ್ನಿ ಲಿಯೋನ್ ಮಾಯವಾಗಿ ಹೋಗಿದ್ದಾರೆ. ರವಿಶಂಕರ್, ಅಚ್ಯುತ್ ಕುಮಾರ್ ಇದ್ರೂ ಇಲ್ಲದಂತಿದ್ದಾರೆ. ಎಲ್ಲವನ್ನು ಡಿಕೋಡ್ ಮಾಡ್ಕೊಳ್ತಾ ಹೋಗೋಕೆ ಜನರಿಗೆ ಟೈಮ್ ಇಲ್ಲ ಅನ್ನೋದನ್ನೇ ಹೇಳಿರೋ ಉಪೇಂದ್ರ ಎಲ್ಲವನ್ನು ಭಾಷಣ ಮಾಡಿಬಿಡ್ತಾರೆ. ಸಿನಿಮಾ ನೋಡಿ ಏನೊಂದೂ ಅರ್ಥವಾಗದ ವಿಮರ್ಶಕನೊಬ್ಬ ಚಿತ್ರದ ನಿರ್ದೇಶಕ ಮುರಳಿ ಶರ್ಮಾನನ್ನೇ ಹುಡುಕೊಂಡು ಹೋಗ್ತಾನೆ. ಆ ಪಾತ್ರ ಮಾಡಿರೋದು ಕೂಡ ಉಪೇಂದ್ರ ಅವರೇ. ಸಾಮೂಹಿಕ ಅತ್ಯಾಚಾರಕ್ಕೊಳಗಾದ ಮಹಿಳೆಗೆ ಜನಿಸುವ ಮಗು ಸತ್ಯ. ಅವನು ಸತ್ಯ ಮಾರ್ಗದಲ್ಲಿಯೇ ನಡೀತಿರ್ತಾನೆ. ಆ ಸತ್ಯವನ್ನು ಸುಳ್ಳು ಮಾಡೋದಕ್ಕೆ ಬರೋನೇ ಕಲ್ಕಿ. ಎರಡೂ ಕ್ಯಾರೆಕ್ಟರ್ ಉಪೇಂದ್ರ ಅವರದ್ದೇ. ಜೇಬುಗಳ್ಳನಾಗಿ ರಾಜಕಾರಣಿಯಾಗಿ ಬದಲಾಗೋ ರವಿಶಂಕರ್, ರೀಷ್ಮಾ ನಾಣಯ್ಯರ ಒನ್ ಸೈಡ್ ಲವ್ ಸ್ಟೋರಿ ಎಲ್ಲವೂ ಶಾಕಿಂಗೆ. ಕೊನೆಗೆ ಎಲ್ಲವನ್ನು ಪ್ರೇಕ್ಷಕರಿಗೆ ಬಿಡೋ ಡೈರೆಕ್ಟರ್. ಪ್ರೇಕ್ಷಕರಿಗೆ ಸಿಕ್ಕಿದ್ದಾದ್ರೂ ಏನು?